ಈ ನಡುವೆ ನಾನು ಒಂದು ಭಾಳ ಸೀರಿಯಸ್ ಆಗಿರುವಂಥ ಒಂದು ಇಶ್ಯೂವನ್ನು, ರೈತರಿಗೆ ಬೇಕಿರುವಂಥ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮತ್ತು ಇದನ್ನು Siddaramaiah ನವರು ಮತ್ತೊಮ್ಮೆ ನೋಡಬೇಕು, Siddaramaiah ನವರ ಅಕ್ಕಪಕ್ಕದಲ್ಲಿರುವವರು ಇದನ್ನು ಗಮನಿಸಬೇಕು, Siddaramaiah ನವರು ಗಮನಕ್ಕೆ ತರಬೇಕು. ವಿಶೇಷವಾಗಿ ಕೃಷಿ ಸಚಿವರಾಗಿರುವಂತಹ ಚೆಲುವರಾಯಸ್ವಾಮಿಯವರು ನೋಡಬೇಕು, ಚೆಲುವರಾಯಸ್ವಾಮಿಯವರು ನೋಡಬೇಕು. ಜೊತೆಗೆ ವಿದ್ಯುತ್ ಸಚಿವರು ಯಾರಿದ್ದಾರೆ ಅವರು ಕೂಡ ನೋಡಬೇಕು. ಯಾಕೆ ಅಂತ ಹೇಳ್ತೀನಿ. ನೀವು ಮಾಡಿರುವಂಥ ಒಂದು ಕಾನೂನು ಶ್ರೀಮಂತರಿಗೆ ಮಾತ್ರ ಜಾಕ್ಪಾಟ್, ಬಡವರನ್ನು ಹಾಗೇ ಸಾಯಿಸಿಬಿಡ್ತಾ ಇದೆ. ಯಾವುದು? ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ತಗಲುವ ವೆಚ್ಚವನ್ನು ಈಗ ರೈತರೇ ಭರಿಸಬೇಕು. ಮೊದಲು ಇರಲಿಲ್ಲ ನೀರಾವರಿ Pump Set, ಅದು ರೈತರೇ ಭರಿಸಬೇಕಾದ್ರ ವೆಚ್ಚವನ್ನು. ಈ ಆದೇಶ ಜಾರಿಯಾಗಿ ಒಂದು ವರ್ಷ ಆಗ್ತಾ ಇದೆ, ಒಂದು ವರ್ಷ ಆಗ್ತಾ ಇದೆ. ಈ ಆದೇಶದಿಂದ ಸಾವಿರಾರು ಬಡ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Siddaramaiah ನವರೇ, ಚೆಲುವರಾಯಸ್ವಾಮಿಯವರೇ, ದಯವಿಟ್ಟು ಇದನ್ನು ಮತ್ತೆ ಒಂದು ಪುನರ್ ಅವಲೋಕನ ಮಾಡಿ. ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ನೋಡಿ, ಭಾಳ ದೊಡ್ಡ ಮಟ್ಟದಲ್ಲಿ ನೀರಾವರಿ Pump Set, ವಿಶೇಷವಾಗಿ ನೀರಾವರಿ Pump Set ಮೊದಲೆಷ್ಟಿತ್ತು, ಈಗ ನೋಡಿ ಎಷ್ಟು ಕೊಡಬೇಕು. ಯಾಕೆ ಹಠಮಾರಿ ಧೋರಣೆ? ನೀರಾವರಿ Pump Set ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಯವಿಟ್ಟು ಮುಖ್ಯಮಂತ್ರಿಗಳೇ, Siddaramaiah ನವರೇ, ಆಮೇಲೆ ಕೃಷಿ ಮಂತ್ರಿಗಳೇ, ಆಮೇಲೆ ವಿದ್ಯುತ್ ಮಂತ್ರಿಗಳೇ, ನೋಡಿ, ಒಬ್ಬ ಬಡ ರೈತ ಏನು ಮಾಡಬೇಕು? ಕೃಷಿ ಪಂಪ್ ಸೆಟ್ಗೆ ಟ್ರಾನ್ಸ್ಫಾರ್ಮರ್ಗೆ ಹೆಚ್ಚು ಕಮ್ಮಿ 80,000 ಆಗತ್ತೆ. 80,000 ಟ್ರಾನ್ಸ್ಫಾರ್ಮರ್ಗೆ ಒಂದು ಹಾಕಿಸ್ಕೋಬೇಕು ಅಂತಂದರೆ ಮೊದಲು ಇರಲಿಲ್ಲ ಹಿಂಗೆ. Cable, LT cable, L kit ರೈತರೇ ಖರೀದಿ ಮಾಡಬೇಕು. ಮೊದಲು ಗೌರ್ಮೆಂಟ್ ಕೊಡ್ತಾ ಇತ್ತು. ಆಮೇಲೆ ನೀನೇನು ಕಂಬ ಹಾಕಿಸ್ಕೋತೀಯಾ, ಪ್ರತಿ ವಿದ್ಯುತ್ ಕಂಬಕ್ಕೆ 4,000 ರಿಂದ 5,000 ಒಂದೊಂದು ಕಂಬಗಳಿಗೆ ಕೊಡಬೇಕು. ಸತ್ತೋಗ್ಬಿಡ್ತಾನೆ ಆತ. ಒಂದು 6 ಕಂಬ ಹಾಕಬೇಕಂದ್ರೆ 30,000 ಎಲ್ಲಿಂದ ತರ್ತಾನೆ ಆತ? ಆಮೇಲೆ ಅಗತ್ಯವಿರುವ ಪರಿಕರ ಖರೀದಿಗೂ ರೈತ ಹಣ ನೀಡಬೇಕು. ಮೊದಲಿರಲಿಲ್ಲ ಹಿಂಗೆ. ಇಷ್ಟೇ ಅಲ್ಲ, ಕೂಲಿ ಮೊತ್ತವನ್ನು ಕೂಡ ರೈತರೇ ನೀಡಬೇಕು. ಮತ್ತೆ ಸಾಯದ ಏನು ಮಾಡ್ತಾರೆ ಸರ್? ಆಮೇಲೆ ಗುತ್ತಿಗೆದಾರ ಬರ್ತಾನೆ, ಅವನಿಗೆ ಸ್ಪೆಷಲ್ ಆಗಿ ಕೊಡಬೇಕು. ಅವನಿಗೆ ಗುತ್ತಿಗೆದಾರನಿಗೆ ಕೈ ಬಿಸಿ ಮಾಡದೇ ಇದ್ದರೆ ಕೆಲಸ ಆಗಲ್ಲ. ಮುಖ್ಯಮಂತ್ರಿಗಳೇ, 10% ಮೇಲ್ವಿಚಾರಣಾ ಶುಲ್ಕ ಇಲಾಖೆಗೆ ಕಟ್ಟಬೇಕು ರೈತ. Siddaramaiah ನವರ ಬಳಿ ಕಳಕಳಿಯಿಂದ ಕೇಳ್ಕೊತಾ ಇರೋದು. ನೀವು ಮೊನ್ನೆ ಒಂದು ಮಾತನ್ನು ಹೇಳಿದ್ರಿ, 50 ml ಜಾಸ್ತಿ ಕೊಡ್ತಾ ಇಲ್ವೋ ಅದಕ್ಕೆ 2 ರೂಪಾಯಿ ತಗೋತಾ ಇದ್ದೀವಿ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಕೂಡ ಹೋಟೆಲ್ನವರು ಜಾಸ್ತಿ ಮಾಡಬೇಡಿ, ನಾವು ಜಾಸ್ತಿ ಮಾಡಿಲ್ಲ, ಹಾಲು ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ ಹೇಳಿ. ಈಗ ಹೋಟೆಲ್ನವರು ಕೂಡ ನಾವು 50 ml ಜಾಸ್ತಿ ಕೊಡ್ತೀವಿ, 1 ರೂಪಾಯಿ ಜಾಸ್ತಿ ಕೊಡಿ ಟೀ ಅಂದರೆ, ನಾವು ಕೂಡ 50 ml tea ಜಾಸ್ತಿ ಕೊಡ್ತೀವಿ, 2 ರೂಪಾಯಿ ಜಾಸ್ತಿ ಕೊಡಿ ಅಂದರೆ ಆಗತ್ತಾ? ನಿಮ್ಮದು ಹಂಗೆ ಆಗಿದೆ. ಆದರೆ ರೈತರ ವಿಚಾರಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಕಣ್ಬಿಡಿ ಸಿದ್ದರಾಮಣ್ಣ. ಸರ್ಕಾರದ ಆದೇಶ ಬಂದಾಗ ಹೆಚ್ಚು ವಿರೋಧ ಬರಲಿಲ್ಲ ಯಾರಿಗೂ ಕೂಡ, ಯಾರಿಗೂ ಗೊತ್ತಾಗಲಿಲ್ಲ ಏನು ಸಮಸ್ಯೆ, ಈಗ ಗೊತ್ತಾಗ್ತಾ ಇದೆ. ನಮ್ಮ republic kannada ಬಿಗ್ ಇಂಪ್ಯಾಕ್ಟ್ನಲ್ಲಿ ಇದರ ಬಗ್ಗೆ ನಾವು ಮನವಿ ಮಾಡಿದ್ವಿ, ಸರ್ಕಾರಕ್ಕೆ ಅಭಿಯಾನ ಮಾಡಿದ್ವಿ, ನಿಮ್ಗದು ಗೊತ್ತಾಗಲಿಲ್ಲ. ಯಾವ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. Siddaramaiah ನವರೇ, ವಿಚಿತ್ರ ಅಂದರೆ ಇಂದಿಗೂ ಎಷ್ಟೋ ರೈತರಿಗೆ ಇದು ಗೊತ್ತಿಲ್ಲ. ಮಳೆ ಕೈ ಕೊಟ್ಟು ಬೆಳೆ ಒಣಗ್ತಾ ಇತ್ತು, ಆಗ ಒಂದು Pump Set ಹಾಕೋಣ, ನೀರಾವರಿ Pump Set ಅಂತ ಬಂದಾಗ ಗೊತ್ತಾಯಿತು 2ರಿಂದ 3 ಲಕ್ಷ. ರೈತರು ತರಾತುರಿಯಲ್ಲಿ ನೀರಾವರಿಯತ್ತ ಗಮನ ಹರಿಸ್ತಾ ಇದ್ದಾರೆ. ಈಗ ಮಳೆ ಬಂದ ನಂತರ ಪ್ರತಿ ರೈತರು 2ರಿಂದ 3 ಲಕ್ಷ ವೆಚ್ಚ ಮಾಡುವ ಸ್ಥಿತಿ ಬರ್ತಾ ಇದೆ. ಸಿದ್ದರಾಮಣ್ಣ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Siddaramaiah ನವರೇ ಮುಖ್ಯಮಂತ್ರಿಗಳೇ, ರೈತರ ನೀರಾವರಿ Pump Set ಗೆ 2ರಿಂದ 3 ಲಕ್ಷ ಖರ್ಚಾಗತ್ತೆ ಈಗ. ಮೊದಲು ಬಹಳ ಕಡಿಮೆಯಲ್ಲಿ 5,000ದಲ್ಲಿ ಏನೋ ಆಗ್ತಾ ಇತ್ತಂತೆ, ಭಾಳ ಕಡಿಮೆಯಲ್ಲಿ ಆಗ್ತಾ ಇತ್ತು, 2ರಿಂದ 3 ಲಕ್ಷ. ದಯವಿಟ್ಟು Siddaramaiah ನವರೇ, ರೈತರ ಪರವಾಗಿ ಮತ್ತೊಮ್ಮೆ ಕಳಕಳಿಯಿಂದ ಬೇಡಿಕೊತಾ ಇದ್ದೀವಿ, ನಿಮ್ಮ ಗಮನಕ್ಕಿದು ಬಂದಿದೆಯೋ ಅಥವಾ ಅಧಿಕಾರಿ ಹೇಳಿದ್ದಕ್ಕೆ ನೀವು ಓಕೆ ಅಂದ್ರೋ, ಇಷ್ಟೊಂದು ಧಾರ್ಷ್ಟ್ಯ ಬರ್ದಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರಾಜಕಾರಣಿ ಇದನ್ನು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೋ ನಿಮಗೆ ಅಧಿಕಾರಿಗಳು ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ. 2ರಿಂದ 3 ಲಕ್ಷ ಒಬ್ಬ ಬಡ ರೈತ ಏನ್ರಿ ಮಾಡ್ತಾನೆ? ಅವನ ಇನ್ಕಮೇ ವರ್ಷಕ್ಕೆ ಅಷ್ಟಾಗಿರುತ್ತೆ ಸಮ್ಟೈಮ್ಸ್. ಆದರೆ ದೊಡ್ಡ ರೈತರಿಗೆ ಇದು ಪ್ರಾಬ್ಲಮೇ ಅಲ್ಲ, ದುಡ್ಡು ಕೊಟ್ಟ ತಕ್ಷಣ ಬಂದ್ಬಿಡುತ್ತೆ. ದಯವಿಟ್ಟು ಬಡ ರೈತರ ಪರವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಬಡ ರೈತರ ಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಪ್ರೀತಿ ಎಂಬಂತಾಗಿದೆ. ಮಾಡಬೇಡಿ Siddaramaiah ನವರೇ. ಸಣ್ಣ ರೈತರು ಸಾಲ ಮಾಡಿ ಆದರೂ ಬೆಳೆ ಉಳಿಸಿಕೊಂಡಿದ್ದಾರೆ. ಇನ್ನು ಕೆಲವರ ಬೆಳೆ ಬಿರುಬಿಸಿಲಿನ ಅಬ್ಬರಕ್ಕೆ ಬಲಿಯಾಗಿದೆ. ಮತ್ತೊಮ್ಮೆ ಸಿದ್ದರಾಮಣ್ಣ, ನೀರಾವರಿ Pump Set ಪಡೆಯಬೇಕು ಅಂತಂದರೆ 2ರಿಂದ 3 ಲಕ್ಷ ಖರ್ಚಾಗ್ತಾ ಇದೆ ಬಡ ರೈತರಿಗೆ. ದಯವಿಟ್ಟು ನಿಮ್ಮ ಈ ಫರ್ಮಾನು, ನಿಮ್ಮ ಈ ಆದೇಶ ಮತ್ತೊಮ್ಮೆ ಅವಲೋಕನ ಮಾಡಿ. ಇದನ್ನು ಯಾರಾದರೂ ಟ್ಯಾಗ್ ಆದರೂ ಮಾಡಿ ಸರ್ಕಾರಕ್ಕೆ.